ಸಿನಿರಂಗಕ್ಕೆ ಬರೋ ಅದೆಷ್ಟೋ ಜನ ತಮ್ಮ ಅದೃಷ್ಟ ಖುಲಾಯಿಸಿದ್ರೆ ಸಾಕು ಅಂತ ಅಂದ್ಕೊಂಡೇ ಬಂದಿರ್ತಾರೆ. ಕೆಲವರ ಅದೃಷ್ಟ ಖುಲಾಯಿಸಿದ್ರೆ ಇನ್ನು ಕೆಲವರದು ಠುಸ್ ಪಟಾಕಿ ಆಗ್ ಹೋಗಿರತ್ತೆ. ಇನ್ನೂ ಕೆಲವರು ಇರ್ತಾರೆ, ಅವರೆಲ್ಲ ಆಶಾವಾದಿಗಳು. ಈ ಭಾಷೆಯಲ್ಲಿ ಇಲ್ಲ ಅಂದ್ರೆ ಇನ್ನೊಂದು ಭಾಷೆಯಲ್ಲಿ ಅಂತ ಅವಕಾಶ ಹುಡುಕೊಂಡು ಹೋಗ್ತಾರೆ. ಎಷ್ಟೋ ಜನರ ಕಿಸ್ಮತ್ ಅಲ್ಲಿ ಬದಲಾಗುತ್ತೆ. ಉದಾಹರಣೆಗೆ ತಲೈವ ರಜನಿಕಾಂತ್. ನಟ ರಜನಿಕಾಂತ್ ಮೂಲತಃ ಕನ್ನಡದವರಾದ್ರೂ ಸೂಪರ್ ಸ್ಟಾರ್ ಆಗಿ ಮಿಂಚಿದ್ದು ಪಕ್ಕದ ತಮಿಳ್ನಾಡಿನಲ್ಲಿ. ಕೇವಲ ತಮಿಳಿನಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ಭಾಷೆಗಳಲ್ಲಿ ನಟಿಸಿ ಅಭಿಮಾನಿಗಳ ಹೃದಯವನ್ನ ಗೆದ್ದಿದ್ದಾರೆ. ಅದೇ ರೀತಿ ಪ್ರಕಾಶ್ ರೈ, ಕಿಶೋರ್, ಅರ್ಜುನ್ ಸರ್ಜಾ ಸೇರಿದ ಹಾಗೆ ಇನ್ನೂ ಅನೇಕರು ಭಾಷೆಯ ಹಂಗಿಲ್ಲದೆ ನಟಿಸುವ ಪರಿಪಾಠವನ್ನ ಬೆಳೆಸ್ಕೊಂಡಿದ್ದಾರೆ. kannada ಭಾಷೆಯ ನಟರಿಗೆ ಎಲ್ಲೆಡೆಯೂ ಭಾರೀ ಬೇಡಿಕೆ ಇರೋದಂತೂ ಸತ್ಯ. ಅದರಲ್ಲೂ ತೆಲುಗು ಚಿತ್ರರಂಗ ಹೆಚ್ಚು ಹೆಚ್ಚು ಅವಕಾಶಗಳನ್ನ ನೀಡ್ತಾ ಇದೆ. ಭಾರೀ ನಿರೀಕ್ಷೆಯನ್ನ ಹುಟ್ಟಿಸಿರೋ pushpa two ಚಿತ್ರದಲ್ಲೂ ಕನ್ನಡದ ಪ್ರತಿಭಾವಂತ ನಟ ನಟಿಯರನ್ನ ನೋಡಬಹುದು. ಹೌದು, ಎಲ್ರಿಗೂ ಗೊತ್ತಿರೋ ಹಾಗೆ pushpa ಚಿತ್ರದಲ್ಲಿ rashmika mandanna ಶ್ರೀವಲ್ಲಿ ಪಾತ್ರವನ್ನ ನಿರ್ವಹಿಸಿದ್ದಾರೆ. ಮೊದಲ ಭಾಗದಲ್ಲಿ ತಮ್ಮ ಅಭಿನಯದಿಂದ ಅನೇಕ ಅಭಿಮಾನಿಗಳ ಹೃದಯವನ್ನ ಗೆದ್ದಿದ್ದಾರೆ. ಇನ್ನು ಎರಡನೇ ಭಾಗದಲ್ಲಿ ರಶ್ಮಿಕಾ ಜಾದು ಹೇಗಿರಲಿದೆಯೋ ಏನೋ ಗೊತ್ತಿಲ್ಲ, ಆದ್ರೂ ಸದ್ಯಕ್ಕೆ ಬಿಡುಗಡೆಯಾಗಿರೋ the couple ಹಾಡು ಮೋಡಿಯನ್ನಂತೂ ಮಾಡಿದೆ. ಇನ್ನು ರಶ್ಮಿಕಾ ಹೊರತುಪಡಿಸಿದ್ರೆ pushpa ಟೂದಲ್ಲಿ srileela ಕೂಡ ಇದ್ದಾರೆ. ಮೊದಲ ಭಾಗದಲ್ಲಿ samantha ಸೃಷ್ಟಿಸಿದ ಪವಾಡವನ್ನ ಈ ಬಾರಿ ಸೃಷ್ಟಿಸುವ ಜವಾಬ್ದಾರಿಯನ್ನ ಶ್ರೀಲೀಲಾಗೆ ವಹಿಸಲಾಗಿದೆ. srileela ಕೂಡ ಉತ್ಸಾಹದಿಂದ ಹಾಡಿನ ಚಿತ್ರೀಕರಣದಲ್ಲಿ ಭಾಗಿಯಾಗಿದ್ದಾರೆ. ನನ್ನ ಜೀವಮಾನದಲ್ಲೇ ಐಟಂ ಸಾಂಗ್ಗೆ ಹೆಜ್ಜೆ ಹಾಕೋದಿಲ್ಲ ಅಂತ ಹೇಳ್ತಾನೆ allu arjun ಜೊತೆ ಕುಣಿ ಕುಣಿ ಕುಣಿದಿದ್ದಾರೆ. ಮೊದಲ ಬಾರಿಗೆ ಐಟಂ ಹಾಡಿಗೆ ಸೊಂಟ ಬಳಸಿದ್ದಾರೆ. ದೇವಿ ಶ್ರೀಪ್ರಸಾದ್ ಕಿಸಿಕ್ ಸಾಂಗ್ಗೆ ರಾಗ ಸಂಯೋಜಿಸಿದ್ದಾರೆ. rashmika mandanna ಮತ್ತು srileela ಹೊರತುಪಡಿಸಿದ್ರೆ ಚಿತ್ರದಲ್ಲಿ daali dhananjay ಕೂಡ ಇದ್ದಾರೆ. ಪಾತ್ರ ಚಿಕ್ಕದಾಗಿದ್ರೂ ಅದನ್ನ ಚೊಕ್ಕವಾಗಿ ಮೊದಲ ಭಾಗದಲ್ಲಿ ನಿರ್ವಹಿಸಿದ್ದ daali dhananjay ಎರಡನೇ ಭಾಗದಲ್ಲಿ ಜಾಲಿ ರೆಡ್ಡಿಯಾಗಿ ಅಬ್ಬರಿಸಲಿದ್ದಾರೆ. ಇನ್ನು ಹಿಂದೊಮ್ಮೆ ಚಿತ್ರದ ಡೈರೆಕ್ಟರ್ ಸುಕುಮಾರ್ ಕನ್ನಡದಲ್ಲಿ ಅವರು ಹೀರೋ. ಹೀಗಿದ್ರೂ ಕೂಡ ಇಲ್ಲಿಗೆ ಬಂದು ನಮ್ಮ ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರದಲ್ಲಿ ನಟಿಸಿದ್ದಾರೆ. ಅವರದ್ದು ಸಣ್ಣ ಪಾತ್ರ ಅಂತ ಹೇಳೋಕೆ ಸಾಧ್ಯವಿಲ್ಲ. pushpa two ಚಿತ್ರದಲ್ಲಿ ಅವರ ಪಾತ್ರ ಇನ್ನೂ ಜಾಸ್ತಿ ಇರಲಿದೆ ಎಂದು ಹೇಳಿದ ಹಿನ್ನೆಲೆ ಡಾಲಿಯ ಜಾಲಿ ಪಾತ್ರದ ಸುತ್ತ ಅನೇಕರಲ್ಲಿ ಕುತೂಹಲ ಮನೆ ಮಾಡಿದೆ. ಇನ್ನು ಈ ಮೂವರು ಕನ್ನಡಿಗರ ಜೊತೆಯಲ್ಲಿ ajaneesh lokanath ಕೂಡ pushpa two ಕೆಲಸಕ್ಕೆ ಚಿತ್ರ ಮಾಡಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಿದೆ. ಚಿತ್ರದ ಸಂಗೀತ ನಿರ್ದೇಶಕ ದೇವಿಶ್ರೀ ಪ್ರಸಾದ್ ಅವರ ಹಿನ್ನೆಲೆ ಸಂಗೀತ ಸುಕುಮಾರ್ಗೆ ಇಷ್ಟವಾಗದ ಕಾರಣ ajaneesh lokanath ಅವರಿಂದ ಸಂಗೀತ ನೀಡಿಸಲು ಮುಂದಾಗಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಿದೆ. ಈಗಾಗ್ಲೇ ಮಂಗಳವಾರಂ ಅನ್ನೋ ಒಂದು ತೆಲುಗು ಹಾರರ್ ಚಿತ್ರಕ್ಕೂ ಅಜನೀಶ್ ಮ್ಯೂಸಿಕ್ ಮಾಡಿದ್ದಾರೆ. ಅದು ಹಿಟ್ ಆಗಿತ್ತು. ಅದೇ ಕಾರಣಕ್ಕೆ pushpa two ಚಿತ್ರದ ಕೆಲ ದೃಶ್ಯಗಳಿಗೆ ಅವರಿಂದ ರೀ ರೆಕಾರ್ಡಿಂಗ್ ಮಾಡಿಸಲು ಸುಕು ಅಂಡ್ ಟೀಮ್ ತೀರ್ಮಾನಿಸಿದೆ ಅಂತ ಹೇಳಲಾಗ್ತಿದೆ. ಮುಖ್ಯವಾಗಿ ಜಾತ್ರೆ ಸನ್ನಿವೇಶಕ್ಕೆ ಅಜನೀಶ್ ಮ್ಯೂಸಿಕ್ ಬೇಕು ಅಂತ ನಿರ್ದೇಶಕರು ಕೇಳ್ತಿದ್ದಾರೆ ಅಂತ ಹೇಳಲಾಗಿದೆ. ಹೀಗೆ ಪ್ಯಾನ್ ಇಂಡಿಯಾ ಬಿಡುಗಡೆಯಾಗಲಿರೋ pushpa ಟೂದಲ್ಲಿ ಕನ್ನಡದ ಕಂಪು ಹರಡಿದೆ. ಕನ್ನಡದ ಕಲರವದಿಂದ ಪುಷ್ಪರಾಜನ ಪ್ರಪಂಚ ತುಂಬಿದೆ.
ಇನ್ನೇನು ಕೆಲವೇ ದಿನ pushpa ಎರಡು ಬೆಳ್ಳಿ ತೆರೆಯಲ್ಲಿ ಧಗಧಗಿಸಲಿದೆ. ಮೊದಲ ದಿನವೇ ಸಿನಿಮಾ ಇನ್ನೂರ ಮೂವತ್ತು ಕೋಟಿ ರೂಪಾಯಿಗೂ ಅಧಿಕ ಗ್ರಾಸ್ ಕಲೆಕ್ಷನ್ ಮಾಡೋ ಲೆಕ್ಕಾಚಾರ ಶುರುವಾಗಿದೆ. ಬಾಕ್ಸ್ ಆಫೀಸ್ನಲ್ಲಿ pushpa ರೂಲ್ ಹೇಗಿರುತ್ತೆ ಅಂತ ಕಾದ್ ನೋಡ್ಬೇಕಿದೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.